ನಮಸ್ಕಾರ ಕರ್ನಾಟಕ, ದಯವಿಟ್ಟು ಲೈವನ್ನು ಶೇರ್ ಮಾಡಿ, ಯಾಕೆಂದರೆ ನನಗೆ ಸಾಕಷ್ಟು ಸಮಯ ಇಲ್ಲ. ನನಗೆ ಒಂದು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಒಂದು ಮಾಹಿತಿಯನ್ನು ಶೇರ್ ಮಾಡಿ ದಯವಿಟ್ಟು ಅಂತಕ್ಕಂಥದ್ದನ್ನು ನನಗೆ ಈ ಶುಭ ಸಂದರ್ಭದಲ್ಲಿ ಕೇಳ್ಕೊಂಡಿರೋದ್ರಿಂದ ನಾನು ಈಗ ಮತ್ತೆ ಲೈವ್ಗೆ ಬರಬೇಕಾಯಿತು. ದಯವಿಟ್ಟು ಲೈವನ್ನು ಶೇರ್ ಮಾಡಿ ಎಂದು ಕಳಕಳಿಯ ಮೂಲಕ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ರಾಜ್ಯದ ಜನತೆಗೆ ಒಂದು ಮಾಹಿತಿಯನ್ನು ದಯವಿಟ್ಟು ನಿಮ್ಮ National Apni Party YouTube live ವೇದಿಕೆಯಿಂದ ದಯವಿಟ್ಟು ರಾಜ್ಯದ ಜನತೆಗೆ ಮಾಹಿತಿ ಕೊಡಿ ಅಂತಕ್ಕಂಥದ್ದನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಇಲಾಖೆಯಿಂದ ಕುಟುಂಬದ ಅನುಸೂಚಿಯನ್ನು ಮಾಹಿತಿಯನ್ನು ಕೊಡಿ ಅಂತಕ್ಕಂಥದ್ದನ್ನು ಈಗ ಜಸ್ಟ್ ಅಷ್ಟೇ ಇಲಾಖೆಯಿಂದ ಒಂದು ಮಾಹಿತಿ ಪತ್ರವನ್ನು ಕಳಿಸಿದ್ದಾರೆ. ಆ ಮಾಹಿತಿ ಪತ್ರವನ್ನು ನಾನು ಜನರಿಗೆ ತಿಳಿಸ್ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಈ ಒಂದು ಲೈವ್ ಬರಬೇಕಾಯಿತು. ಏನಿದೆ ಇದರಲ್ಲಿ ಮಾಹಿತಿ ಅಂತಕ್ಕಂಥದ್ದು, ಸಮಗ್ರವಾಗಿ ಮಾಹಿತಿಯನ್ನು ವರದಿ ಮೂಡಿಸಲು, ಅಂದರೆ ಇದು ಮಾಹಿತಿಗಾಗಿ ಮಾತ್ರ, ಸಮೀಕ್ಷೆಯಲ್ಲಿ ಬಳಸ್ತಕ್ಕಂಥ ಸಂಪೂರ್ಣ ಪ್ರಶ್ನಾವಳಿ ಆಗಿರೋದಿಲ್ಲ ಇದು. ಸಾರ್ವಜನಿಕರಲ್ಲಿ ಅರಿವು ಜಾಗೃತಿ ಮೂಡಿಸಲು ತಯಾರಿಸಲಾದ ಮಾದರಿ ನಮೂನೆ ಪತ್ರ ಇದು. ಸಮೀಕ್ಷೆಯನ್ನು ಮೊಬೈಲ್ ಆ್ಯಪ್ ಮೂಲಕ ಮಾಡಲಾಗ್ತದೆ ಅಂತಕ್ಕಂಥದ್ದು ಕೂಡ ತಿಳಿಸಿದ್ದಾರೆ. Karnataka State Commission of Backward Classes Social and Educational Survey 2025 household schedule, household schedule. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದು. ಕುಟುಂಬದ ಅನುಸೂಚಿ ಮಾಹಿತಿ ಪತ್ರವನ್ನು ರಾಜ್ಯ ಜನತೆಗೆ ತಿಳಿಸುವುದರ ಮೂಲಕ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಪ್ರಶಾಂತ್ ವಡ್ಡಾರ್, ಗುಡ್ ಮಾರ್ನಿಂಗ್. ನನಗೆ ನಿಮ್ಮ ಜೊತೆ ಈಗ ಚರ್ಚೆ ಮಾಡೋಕ್ಕೆ ಟೈಮ್ ಇಲ್ಲ, ನಾನು ಸ್ವಲ್ಪ ಕಾರ್ಯಕರ್ತರ ಮೀಟಿಂಗ್ ಇದೆ, ಹೋಗ್ತಾ ಇದ್ದೀನಿ. ಕಾರ್ಯಕರ್ತರ ಮೀಟಿಂಗ್ ಇದೆ, ಹೋಗ್ತಾ ಇದ್ದೀನಿ. ಸೊ ಒಂದು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಒಂದು ಮಾಹಿತಿಯನ್ನು ಕಳಿಸಿದ್ದಾರೆ. ಅದನ್ನು ದಯವಿಟ್ಟು ಆ ಮಾಹಿತಿಯನ್ನು ನಾನು ಶೇರ್ ಮಾಡೋದಕ್ಕೆ ಈ ಒಂದು ಲೈವ್ ಬರಬೇಕಾಯ್ತು. ಮಾಹಿತಿಯನ್ನು ದಯವಿಟ್ಟು ಕೊಡೋದಕ್ಕಿಂತ ಮುಂಚೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದ್ರ ಮೂಲಕ ದಯವಿಟ್ಟು ಬೆಂಬಲಿಸಬೇಕು. ಯಾಕಂತಂದರೆ ಸಮಗ್ರ ಮಾಹಿತಿಯನ್ನು ಪ್ರತಿ ಕ್ಷಣ ಕ್ಷಣಕ್ಕೂ ಕರ್ನಾಟಕದ ಜನತೆಗೆ ಒದಗಿಸುವುದರ ಮೂಲಕ ಜನಜಾಗೃತಿಯನ್ನು ತರ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ತಾನೇ ಇಲಾಖಾ ಮುಖ್ಯಸ್ಥರೊಬ್ಬರು ಈ ಮಾಹಿತಿಯನ್ನು ದಯವಿಟ್ಟು ನಾಡಿನ ಜನತೆಗೆ ಶೇರ್ ಮಾಡಿ ಅಂತಕ್ಕಂಥದ್ದನ್ನು ಕೇಳ್ಕೊಂಡ್ರು. ಸೊ ದಯವಿಟ್ಟು ಈ ಮಾಹಿತಿಯನ್ನು ನಾನು ನಾಡಿನ ಜನತೆಗೆ ಸಮರ್ಪಿಸೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಗ ನೇರವಾಗಿ ಗ್ರಾಫಲ್ಲಿ ಅಂತಂದರೆ ನೇರವಾಗಿ ಸ್ಕ್ರೀನಲ್ಲಿ, ಆನ್ ಸ್ಕ್ರೀನಲ್ಲಿ 41 ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ. ದಯವಿಟ್ಟು ಹೆಚ್ಚು ಶೇರ್ ಮಾಡಿ. ಕನಿಷ್ಠ ಇಲ್ಲ ಅಂತಂದರೂ ಲೈವ್ 1K share ಆಗಬೇಕು, 1K on ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು. ಆವಾಗ ಈ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಕನಿಷ್ಠ ಇಲ್ಲ ಅಂತಂದರೂ ಸಾಕಷ್ಟು ಜನಕ್ಕೆ ಮುಟ್ಟಬೇಕಿದು ಈ ಒಂದು ಮಾಹಿತಿ. ಸೊ ಇದು ಕರ್ನಾಟಕ ಸರ್ಕಾರದ, ಅಂದರೆ ಕರ್ನಾಟಕ ಸರ್ಕಾರ, ಗೌರ್ಮೆಂಟ್ ಆಫ್ ಕರ್ನಾಟಕ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಕುಟುಂಬದ ಅನುಸೂಚಿಯನ್ನು, ಈ ಒಂದು ಮಾರ್ಗಸೂಚಿಯನ್ನು ದಯವಿಟ್ಟು ರಾಜ್ಯದ ಜನತೆಗೆ ತಿಳಿಸಿ ಅಂತಕ್ಕಂಥದ್ದನ್ನು ಇಲಾಖಾ ಮುಖ್ಯಸ್ಥರೊಬ್ಬರು ಕೇಳ್ಕೊಂಡಿರೋದ್ರಿಂದ, ಸೊ ರಾಜ್ಯ ಜನತೆಗೆ ಇದು ಸಂಪೂರ್ಣ ಮಾಹಿತಿ ಕೊಡಬೇಕಪ್ಪ ಅಂತಂದರೆ ಕನಿಷ್ಠ ನಿರರ್ಗಳವಾಗಿ ಒಂದು ಅರ್ಧ ಗಂಟೆ ಆದರೂ ಬೇಕು. ಸೊ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ.
ನಾನು ವೇಟ್ ಮಾಡ್ತೀನಿ. ಆನ್ ಸ್ಕ್ರೀನಲ್ಲಿ ಕನಿಷ್ಠ 1Kವರೆಗೂ ರೀಚ್ ಆಗಬೇಕು, 1Kವರೆಗೂ ರೀಚ್ ಆಗಬೇಕು. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಎಂದು ಕಳಕಳಿಯ ಮನವಿ ಮಾಡ್ಕೊತೀನಿ. ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ದಯವಿಟ್ಟು ಗೆಲ್ಲಿಸ್ಕೊಡ್ಬೇಕು ಎಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಓಕೆ, ಸ್ಟಾರ್ಟ್ ಮಾಡುವ. 100 ರೀಚ್ ಆಗ್ತಾ ಇಲ್ಲ, ಯಾಕಂತಂದರೆ ಟೈಮ್ ಇರಲ್ಲ. ನೀವು ಪಟ್ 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 ಎಲ್ಲ ಕಡೆ ಶೇರ್ ಮಾಡಿದ್ರಿ ಅಂತಂದರೆ ದಯವಿಟ್ಟು ಇದು ಆಗುತ್ತೆ, ನಮಗೊಂದು ಮಾಹಿತಿಯನ್ನು ಶೇರ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಲೈವ್ ಹೆಚ್ಚು ಶೇರ್ ಮಾಡಿ. ಜೈ ಭೀಮ್. ಅಜಯ್ ಗಾಯಕ್ವಾಡ್, ಜೈ ಭೀಮ್. ಮಂಜು K MDL, hi sir, good morning. Start ಮಾಡುವ. ಕರ್ನಾಟಕ ಸರ್ಕಾರ, ಗವರ್ಮೆಂಟ್ ಆಫ್ ಕರ್ನಾಟಕ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025, ಕುಟುಂಬದ ಅನುಸೂಚಿ, Karnataka State Commission for Backward Classes Social and Educational Survey 2025 household schedule. ಅನುಸೂಚಿಯ ಕ್ರಮ ಸಂಖ್ಯೆ ಅಂತ ಒಂದು ಕಾಲಮ್ ಬರುತ್ತೆ. ಫಾರ್ ಇನ್ಫಾರ್ಮೇಷನ್ ಓನ್ಲಿ, ಇದು ಮಾಹಿತಿಗಾಗಿ ಮಾತ್ರ. This is not a complete questionnaire to be actually used by the surveyors. ಇದು ಸಂಪೂರ್ಣ ಪ್ರಶ್ನಾವಳಿ ಆಗಿರುವುದಿಲ್ಲ ಇದು. But is a simple format for spreading awareness. ಅಂದರೆ ಸಾರ್ವಜನಿಕರಲ್ಲಿ ಅರಿವು ಜಾಗೃತಿಯನ್ನು ಮೂಡಿಸಲು ತಯಾರಾದ ಮಾದರಿ ನಮೂನೆ ಪತ್ರ ಇದು. ಆದರೆ ಸಮೀಕ್ಷೆಯನ್ನು ಮೊಬೈಲ್ ಆ್ಯಪ್ ಮೂಲಕ ಮಾಡಲಾಗುವುದು. Survey will be carried out based on a mobile application. ಸ್ನೇಹಿತರೆ, ದಯವಿಟ್ಟು ಲೈವನ್ನು ಶೇರ್ ಮಾಡಿ ಎಂದು ಪುನಃ ಪುನಃ ಕೇಳ್ಕೊಳ್ಳುತ್ತಾ, ನೋಡಿ, ಕಾಲಮ್ ಬರುತ್ತೆ. ಜಿಲ್ಲೆ ಹೆಸರು, ನೇಮ್ ಆಫ್ ಡಿಸ್ಟಿಕ್, ಸಂಕೇತ ಕೋಡ್, ತಾಲೂಕು ಹೆಸರು, ನೇಮ್ ಆಫ್ the taluk, ಸಂಕೇತ ಕೋಡ್, ಗ್ರಾಮ, ಪಟ್ಟಣ, ನಗರದ ಹೆಸರು, name of the village, town, city, ಮತ್ತು ಅದಕ್ಕೆ ಸಂಕೇತ ಸಂಖ್ಯೆ ಕೋಡ್ ಕೂಡ ಅಳವಡಿಸಿದ್ದಾರೆ. ವಾರ್ಡ್ ಸಂಖ್ಯೆ, ವಾರ್ಡ್ ನಂಬರ್, ಸಮೀಕ್ಷೆ ಬ್ಲಾಕ್ ಸಂಖ್ಯೆ, ಸರ್ವೆ ಬ್ಲಾಕ್ ನಂಬರ್, ಇಷ್ಟು ಕಾಲಮ್ಗಳು ಇವೆ. ನೆಕ್ಸ್ಟ್ ಕಾಲಮ್ ಅಪ್ಪ ಅಂತಂದರೆ ಮನೆ ಸಂಖ್ಯೆ, ಮನೆ ನಂಬರು, ಅಂಚೆ ವಿಳಾಸ, ಪೋಸ್ಟಲ್ ಅಡ್ರೆಸ್. ಇದು ಸಂಪೂರ್ಣವಾಗಿರ್ತಕ್ಕಂಥ ಮೇಲ್ಭಾಗದ ಒಂದು ಮಾಹಿತಿ. ಭಾಗ 1, ಕುಟುಂಬದ ಮುಖ್ಯಸ್ಥರು ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿ. Part first, personal details of head of the family and members.
ಕ್ರಮ ಸಂಖ್ಯೆ ಸೀರಿಯಲ್ ನಂಬರಲ್ಲಿ ಟೋಟಲ್ 1 2 3 4 ಅಂತಕ್ಕಂಥದ್ದು ಅಳವಡಿಸ್ಕೊಂಡಿದ್ದಾರೆ. ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆಯನ್ನು ಬರೀಬೇಕು. ಕುಟುಂಬದ ಮುಖ್ಯಸ್ಥರು ಮಾಹಿತಿ ನೀಡ್ತಕ್ಕಂಥ ಕುಟುಂಬದ ಮುಖ್ಯಸ್ಥರು ಏನಿದ್ರಲ್ಲ, ಆ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆಯನ್ನು ಬರೀಬೇಕು. Smartphone number of the head of the household informant. ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು, details of the father of the head household. ವಿದ್ಯಾರ್ಹತೆ, education, SSLC, PUC, graduate, post graduate ಇದು. ಇನ್ನು ಉದ್ಯೋಗ, employment, government, private, business, self employment ಇದು. ಹುಟ್ಟಿದ ಜಿಲ್ಲೆ, ಬರ್ತ್ ಆಫ್ ಡಿಸ್ಟಿಕ್, ಜಿಲ್ಲೆಯ ಒಳಗೆ, ವಿತಿನ್ ಡಿಸ್ಟಿಕ್, ಹೊರ ಜಿಲ್ಲೆ, ಔಟ್ಸೈಡ್ ಡಿಸ್ಟಿಕ್, ಹೊರ ರಾಜ್ಯ, ಔಟ್ಸೈಡ್ ಸ್ಟೇಟ್. ನೆಕ್ಸ್ಟ್ ಕಾಲಮ್, ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ್ ಸಂಖ್ಯೆ, Aadhaar number of head of the household informant member. Next column, ಕುಟುಂಬದ ಪಡಿತರ ಚೀಟಿ ಸಂಖ್ಯೆ, ration card number of the household. ಕುಟುಂಬದ ಎಲ್ಲ ಸದಸ್ಯರುಗಳು ಆಧಾರ್ ಕಾರ್ಡ್ ಸಂಖ್ಯೆ, ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಬೇಕು. ಕುಟುಂಬದ ಎಲ್ಲ ಸದಸ್ಯರ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆ, EPIC number of all members of the household. ಹೇಳ್ಬಿಟ್ಟೆ. ಹಾಂ, ಕುಟುಂಬ ಸದಸ್ಯರ ಮತ್ತು ಸದಸ್ಯರ ಹೆಸರು, name of the head of the household and members. ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, relationship with the head of the household. ಧರ್ಮ, ರಿಲಿಜಿಯನ್, ಜಾತಿ, ಕ್ಯಾಸ್ಟ್, ಉಪಜಾತಿ ಇದ್ದಲ್ಲಿ ಸಬ್ಕ್ಯಾಸ್ಟ್ if applicable. ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥದ ಪರ್ಯಾಯ ಹೆಸರುಗಳು ಇದ್ದಲ್ಲಿ other synonymous names of the caste if applicable. ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತೀರಾ? Whether caste certificate is obtained. So ಇದು ಮೇಲ್ಭಾಗದ ಭಾಗ 1, ಕುಟುಂಬಸ್ಥರು ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿ. ಸೊ ನೆಕ್ಸ್ಟ್ ಕಾಲಮ್ನಲ್ಲಿ ಸೀರಿಯಲ್ ನಂಬರ್, ಕ್ರಮ ಸಂಖ್ಯೆ, ಲಿಂಗ, ಗಂಡು, ಹೆಣ್ಣು, ತೃತೀಯ ಲಿಂಗ, sex, male, female, third gender. Next column, ವಯಸ್ಸು, ಏಜ್ ಇಯರ್ಸ್, ಮಾತೃಭಾಷೆ, ಮದರ್ ಟಂಗ್, ನೀವು ವಿಶೇಷ ಚೇತನರೇ, ಅಂಗವಿಕಲರೇ, are you specially abled or disabled.
ಹೌದು ಎಂದಾದಲ್ಲಿ UDID number. ಹೌದು ಎಂದಾದಲ್ಲಿ UDID number. If yes, UDID number. UDID number ಇಲ್ಲದಿದ್ದಲ್ಲಿ ವಿಶೇಷ ಚೇತನತೆಯ ಪ್ರಮಾಣ ಪತ್ರದ ಫೋಟೋ ಅಪ್ಲೋಡ್ ಮಾಡುವುದು. If you don't have UDID number, upload the photo of disability certificate. UDID number ವಿಶೇಷ ಚೇತನೆಯ ಪ್ರಮಾಣಪತ್ರ ಇಲ್ಲ ಎಂದಾದಲ್ಲಿ ಅಂಗವಿಕಲತೆ ವಿಶೇಷ ಚೇತನತೆ ವಿಧ. If you don't have UDID number, disability certificate, type of disability specially abled. ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಇರುವರೇ? Do you have a caregiver to help you with daily activities? ದಿನನಿತ್ಯದ ಚಟುವಟಿಕೆಗಳಲ್ಲಿ ವಿಕಲಚೇತನೆಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ಬಳಸುತ್ತಿರುವಿರಾ? ಹೌದು ಅಥವಾ ಇಲ್ಲ. ವೈವಾಹಿಕ ಸ್ಥಾನಮಾನ, ಮ್ಯಾರಿಚುವಲ್ ಸ್ಟ್ಯಾಟಸ್. ವಿವಾಹ ಆದ ಸಮಯದಲ್ಲಿ ವಯಸ್ಸು, age of the time of marriage. ಇದು ಒಂದು ಭಾಗ ಆದರೆ, ಮತ್ತು ಶೈಕ್ಷಣಿಕ ವಿವರಗಳು, ಎಜುಕೇಷನಲ್ ಡೀಟೇಲ್ಸ್. ಕ್ರಮ ಸಂಖ್ಯೆ, ಶಾಲೆಯ ವಿಧ, ಟೈಪ್ ಆಫ್ the school, ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆ ಸಮೀಕ್ಷೆ ದಿನದಂದು, ಎಜುಕೇಷನಲ್ ಡೀಟೇಲ್ಸ್, ಹೈಯೆಸ್ಟ್ ಕ್ವಾಲಿಫಿಕೇಷನ್. ಶಾಲೆ ಬಿಟ್ಟಿದ್ದರೆ ವಿವರಗಳು 6ರಿಂದ 16 ವರ್ಷದವರೆಗೆ ಮಾತ್ರ. Details of the school dropouts in the age group of 6 to 16 years. ಅಂದರೆ ಅದರ ಸೆಕ್ಷನಲ್ಲಿ ಮೂರು ಕಾಲಮ್ಗಳು ಬರುತ್ತೆ. ಶಾಲೆ ಬಿಟ್ಟಾಗಿನ ತರಗತಿ, indicate the standard at which dropped out from the school. ಶಾಲೆ ಬಿಟ್ಟಾಗಿನ ವಯಸ್ಸು ವರ್ಷಗಳಲ್ಲಿ, indicate age of which discontinued the school, years. ಇನ್ನು 6ರಿಂದ 16 ವರ್ಷದ ಒಳಗೆ ಶಾಲೆ ಬಿಡಲು ಕಾರಣ, reason for dropout from school within the age of 6 or 16 years. 6ರಿಂದ 40 ವರ್ಷದವರು ಶಿಕ್ಷಣ ಮುಂದುವರಿಸದಿರಲು ಕಾರಣ, reasons for not continuing education among those in the age group of 16 to 40 years. ಅನಕ್ಷರಸ್ಥರಾಗಿದ್ದರೆ ಕಾರಣ, if illiterate, reasons. Next column, ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು, benefits derived from reservation policy. ಕ್ರಮ ಸಂಖ್ಯೆ, ಸೀರಿಯಲ್ ನಂಬರ್. ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳು, ಎಜುಕೇಷನಲ್ ಬೆನಿಫಿಟ್ಸ್ ಇನ್ ಗೌರ್ಮೆಂಟ್. ಸರ್ಕಾರದಲ್ಲಿ ಉದ್ಯೋಗ ಸೌಲಭ್ಯಗಳು, ಗೌರ್ಮೆಂಟ್ ಜಾಬ್ ಬೆನಿಫಿಟ್ಸ್. ವಸತಿ ಶಾಲೆ, ಹಾಸ್ಟೆಲ್ ಸೌಲಭ್ಯಗಳು, ರೆಸಿಡೆನ್ಸಿಯಲ್ ಸ್ಕೂಲ್ಸ್, ಹಾಸ್ಟೆಲ್ಸ್ ಬೆನಿಫಿಟ್ಸ್. ವಿದ್ಯಾರ್ಥಿ ವೇತನ, ಸ್ಟೂಡೆಂಟ್ ಸ್ಕಾಲರ್ಶಿಪ್. ಮೀಸಲಾತಿಯಿಂದ ಪಡೆದ ಇತರೆ ಸೌಲಭ್ಯಗಳು, ಅದರ್ ಬೆನಿಫಿಟ್ಸ್ ಫ್ರಾಮ್ ರಿಸರ್ವೇಷನ್. ನೀವು ಭಾರತ ಸಂವಿಧಾನದ ಅನುಚ್ಛೇದ 371 ಜೆ ರಡಿ ಮೀಸಲಾತಿ ಪಡೆದಿದ್ದೀರಾ? Have you availed any benefits under Article 371J of the Constitution of India?
ಔದ್ಯೋಗಿಕ ವಿವರ ಮತ್ತು ರಾಜಕೀಯ ಪ್ರಾತಿನಿಧ್ಯ, details of the employment and political representation. Serial number, ಕ್ರಮ ಸಂಖ್ಯೆ. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ? Are you currently employed? ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ, ಉದ್ಯೋಗ, ಮಾಸಿಕ ವೇತನದ ಮೇಲೆ services, employment in government, private scholars on monthly salary basis. ನೀವು ತೊಡಗಿರುವ ಹಾಲಿ ಉದ್ಯೋಗ, ವ್ಯಾಪಾರ, ಸ್ವಯಂ ಉದ್ಯೋಗ ಯಾವುದು? What is your present occupation, business, self employment? ನೀವು ಕೈಗಾರಿಕಾ ಇಲಾಖೆಯಲ್ಲಿ MSME ನೋಂದಾಯಿಸಿದ್ದೀರಾ? Have you registered as MSME in industry development? ನಿಮ್ಮ ಕುಟುಂಬದ ಕುಲಕಸಬು ಯಾವುದು? What is the traditional family occupation? ನಿಮ್ಮ ಕುಲಕಸಬು ಮುಂದುವರೆದಿದೆಯೇ? Whether the occupation continued? ನಿಮ್ಮ ಕುಲಕಸುಬಿನಿಂದ ಬಂದ ಕಾಯಿಲೆಗಳು ಹಾಗೂ ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು, diseases due to the occupation and diseases endemic. ಅಸಂಘಟಿತ ಕ್ಷೇತ್ರದಲ್ಲಿಯ ದಿನಗೂಲಿ ಕೆಲಸಗಾರರು, daily wages workers in a unorganised sector. ವೈಯಕ್ತಿಕ ವಾರ್ಷಿಕ ಆದಾಯ, ಇಂಡಿವಿಜುವಲ್ ಆನ್ಯುವಲ್ ಇನ್ಕಮ್. ಆದಾಯ ತೆರಿಗೆ ಪಾವತಿದಾರರೇ? Are you income tax payer? ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? Do you have bank account? ನೀವು ಯಾವ ಕೌಶಲ್ಯಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ? In which course do you want training in skill development? ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ? ಹೌದು ಅಥವಾ ಇಲ್ಲ? Do you have computer literacy? Yes or no? ಆರೋಗ್ಯ ವಿಮೆಯ ವಿವರ, ಡೀಟೇಲ್ಸ್ ಹೆಲ್ತ್ ಇನ್ಸೂರೆನ್ಸ್. ಜನಪ್ರತಿನಿಧಿಗಳಾಗಿದ್ದಲ್ಲಿ, ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳು, if people's representative, officer bearer details. Next, ನಿಗಮ, ಮಂಡಳಿ, ಸರ್ಕಾರಿ ಸಂಘ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳು, Office bearer in corporation, board or cooperative society. ಇದು ಮೇಲ್ಹಂತದ ಮತ್ತೆ ನಮೂನೆ. ನಮೂನೆ 1, ಕುಟುಂಬದ ಅನುಸೂಚಿ, ಫ್ರಮ್ 1 ಹೌಸ್ ಹೋಲ್ಡ್ ಶೆಡ್ಯೂಲ್. ಕುಟುಂಬದ ಕ್ರಮ ಸಂಖ್ಯೆ ಬರೀಬೇಕು. ಭಾಗ 2, ಕುಟುಂಬದ ವಿವರಗಳು, ಪಾರ್ಟ್ 2 ಹೌಸ್ ಹೋಲ್ಡ್ ಡೀಟೇಲ್ಸ್. ನೀವು ಭೂಮಿ ಹೊಂದಿದ್ದೀರಾ? Do you own land? ಕುಟುಂಬವು ಹೊಂದಿರುವ ಒಟ್ಟು ಜಮೀನು, ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. Total land holdings of the household pertaining to all members of the family. ಜಮೀನಿನ ವಿಧ, ಟೈಪ್ ಆಫ್ the land.
ಆಮೇಲೆ ಖುಷ್ಕಿ ಡ್ರೈಯ, ತರಿ ವೆಟ್ಟ, ಬಾಗಾಯ್ತು ಗಾರ್ಡನ್ನ, ಪ್ಲಾಂಟೇಶನ್ನ, ಇತರೆ ಅದರ್ಸ್, ಒಟ್ಟು ಟೋಟಲ್. ಸ್ವಾಧೀನತೆಯ ರೀತಿ, how acquired. ವಿಸ್ತೀರ್ಣ ಎಕರೆ ಎಕ್ರೇಜ್, ಗುಂಟೆ ಸೆಂಟ್ಸ್, ಗುಂಟಾ ಸೆಂಟ್ಸ್. ನೀರಾವರಿಯ ಮೂಲ, ಸೋರ್ಸ್ ಆಫ್ ಇರಿಗೇಷನ್. ನೆಕ್ಸ್ಟ್, ಕುಟುಂಬವು ಪಡೆದ ಸಾಲ ಸಹಾಯಧನ, loan facility subsidy availed by the household. ಸಾಲದ ಉದ್ದೇಶ, ಪರ್ಪೋಸ್ ಆಫ್ ಲೋನ್. ಸಾಲದ ಮೂಲ, ಸೋರ್ಸ್ ಆಫ್ ಲೋನ್. ಕುಟುಂಬವು ಹೊಂದಿರುವ ಜಾನುವಾರುಗಳು, live stocks owned by the household. ಹಸು, ಎತ್ತು, ಎಮ್ಮೆ, ಕೋಣ, ಕೌ, ಆಕ್ಸ್, ಬಫೆಲೋ. ಕುರಿ, ಆಡು, ಮೇಕೆ, ಶೀಪ್, ಗೋಟ್. ಕೋಳಿ, ಬಾತುಕೋಳಿ, ಪೌಲ್ಟ್ರಿ ಬರ್ಡ್ಸ್, ಡಕ್ಸ್. ಹಂದಿ, ಪಿಗ್, ಇತರೆ ಅದರ್ಸ್. ಜಾನುವಾರುಗಳ ಸಂಖ್ಯೆ, number of the live stocks. So next column, ಕೃಷಿ ಸಂಬಂಧಿತ ಚಟುವಟಿಕೆಗಳು, ಅಲೈಡ್ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ, ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. Immovable property owned by HH, aggregate for all members of a family. ಕುಟುಂಬವು ಹೊಂದಿರುವ ಚರಾಸ್ತಿ, ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. Movable property owned by HH, aggregate for all members of family. ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು, ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ. Benefits obtained from government, aggregate for all members of family. ನೀವು ನೆಲೆಸಿರುವ ಸ್ಥಳ ಎಂತಹದು? Nature of your dwelling area. ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ, type of dwelling house and its usage. ಕುಡಿಯುವ ನೀರಿನ ಮೂಲ, ಸೋರ್ಸ್ ಆಫ್ ಡ್ರಿಂಕಿಂಗ್ ವಾಟರ್. ಅಡುಗೆಗೆ ಬಳಸುವ ಪ್ರಮುಖ ಇಂಧನ, main fuel used for cooking. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ, nature of ownership of your present dwelling place. ನಿವೇಶನ ಹೊಂದಿದ್ದೀರಾ? Do you own a site? ಶೌಚಾಲಯ ವ್ಯವಸ್ಥೆ, ಟಾಯ್ಲೆಟ್ ಫೆಸಿಲಿಟಿ. ದೀಪದ ಮೂಲ, ಸೋರ್ಸ್ ಆಫ್ ಲೈಟಿಂಗ್. ನಿಮ್ಮ ಪ್ರದೇಶದಲ್ಲಿ ಸೌಲಭ್ಯಗಳಿವೆಯೇ? Do you have these facilities in your area? ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳು ಸಂಭವಿಸುವ ಪ್ರದೇಶಗಳಾಗಿವೆಯೇ? Is your dwelling area vulnerable Vulnerable to any of the following hazards? ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ ಅಥವಾ ಹೌದು ಅಥವಾ ಇಲ್ಲ? Is any of family members NRI? Yes or no? ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ವ್ಯಾಜ್ಯ ಪ್ರಕರಣಗಳಿವೆ? Are there any litigation or court cases in your family? ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ? Has your family been displaced for any reason? ಮುದ್ರಕರು, ನಿರ್ದೇಶಕರು, ಕಚೇರಿ, ಕೇಂದ್ರ ಮುದ್ರಣಾಲಯ, ಬೆಂಗಳೂರು. ಇದು ಜನರಿಗೆ ಮಾಹಿತಿ ಒದಗಿಸಿರುವ ನಿಟ್ಟಿನಲ್ಲಿ ಇದನ್ನು ಕೊಡಿ ಅಂತ ಹೇಳಿದರು. ಸೊ ಅದನ್ನು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಒದಗಿಸಿದ್ದೀನಿ. ಸೊ ಮತ್ತೆ ಮಾಹಿತಿ ಬೇಕಂತಂದರೆ ದಯವಿಟ್ಟು ನೇರವಾಗಿ ನನ್ನ ನಂಬರ್ಗೆ ಕರೆ ಮಾಡಿ, ಮತ್ತೆ ಮಾಹಿತಿ ಬೇಕಾದರೆ ತಿಳಿಸ್ತೀನಿ. ನಾನೀಗ ಕಾರ್ಯಕರ್ತರ ಮೀಟಿಂಗ್ನಲ್ಲಿ ಭಾಗವಹಿಸಲು ಒಂದು ಹಳ್ಳಿಗೆ ತೆರಳ್ತಾ ಇರೋದ್ರಿಂದ ಸೊ ನನಗೆ ಈಗ ಲೈವ್ಗೆ ವಿದಾಯವನ್ನು ಹೇಳ್ತೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ನಮ್ಮ ಲೈವ್ಗೂ ಬನ್ನಿ. ಮಧ್ಯಾಹ್ನ ಊಟದ ವೇಳೆ 1:30ರಿಂದ 3 ಗಂಟೆಗೆ ಕಿಚನ್ ಜರ್ನಿ ಲೈವ್ ಇರುತ್ತದೆ. ಓಕೆ ಸರ್, ಖಂಡಿತ. ಜಾತಿ ಗಣತಿ ಅಲ್ಲ ಸರ್, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿ ಅದು. Okay, thank you. ಮಾಹಿತಿಯನ್ನು ಸಮಗ್ರವಾಗಿ ತಲುಪಿದೆ ಎಂದು ಅಂದ್ಕೊಳ್ತೀನಿ. ಸೊ ಮುಂದಿನ ಒಂದು ಲೈವಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಂದನೆ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಇವತ್ತು ವಿಶೇಷವಾಗಿ ಬಾನು ಮುಸ್ತಾಕ್ ಮೇಡಮ್ ಅವರಿಂದ, ಬೂಕರ್ ಪ್ರಶಸ್ತಿ ವಿಜೇತೆ, ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಸ್ತಾಕ್ ಮೇಡಮ್ ಅವರು ದಸರಾ ಉದ್ಘಾಟನೆಯನ್ನು ಸುಲಲಿತವಾಗಿ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಅವರ ಮೂಲಕ ನಾಡಿನ ಜನತೆಗೆ ಸಕಲೈಶ್ವರ್ಯ ಇಷ್ಟಸಿದ್ಧಿ ಪ್ರಾಪ್ತಿಗಳನ್ನು ಒಂದಾಗಿಸಲಿ ಎಂದು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಇವತ್ತಿನ ಸುಲಲಿತವಾಗಿ ಉದ್ಘಾಟನೆಗೊಂಡ ದಸರಾ ನಾಡಿನ ಎಲ್ಲೆಡೆ ಪಸರಿಸುವುದರ ಮೂಲಕ ಒಂದು ವೈಭವೋಪೇರಿತ ದಸರಾ ಆಚರಣೆ ಆಗಲಿ, ನಾಡಿನ ಸಮಸ್ತ ಜನತೆಗೆ ಹರುಷ ತರಲಿ ಎಂದು ಈ ಮೂಲಕ ಪ್ರಾರ್ಥಿಸುತ್ತಾ, ನಾಡದೇವಿಯ ಚಾಮುಂಡೇಶ್ವರಿಯ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾಡಿನ ಸಮಸ್ತ ಜನತೆಗೆ ಸಕಲರಿಗೂ ಸಕಲ ರೀತಿಯಲ್ಲಿ ಒಳಿತಾಗಲಿ ಎಂದು ಬಯಸುತ್ತಾ, ಇವತ್ತು ದಸರಾ ಉದ್ಘಾಟನೆ ಮಾಡಿದಂಥ ಬಾನು ಮುಸ್ತಾಕ್ ಮೇಡಮ್ ಅವರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ರಾಜ್ಯ ಸರ್ಕಾರದ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ಈ ಮೂಲಕ ನಾನು ಕಳಕಳಿಯ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾಡಿನ ಸಮಸ್ತ ಜನತೆಗೆ ಈ ಮೂಲಕ ಶುಭವನ್ನು ತರಲಿ ಎಂದು ಹಾರೈಸುತ್ತಾ, ದಸರಾ ಉದ್ಘಾಟನೆಗೊಂಡಿರುವ ಈ ಶುಭ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಹರುಷ ತರಲಿ ಎಂದು ಈ ಮೂಲಕ ನಾಡದೇವಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಎಲ್ಲರಿಗೂ ನವರಾತ್ರಿ ಹಬ್ಬದ ಪ್ರಾರಂಭಿಕ ಹಂತದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮಹಾನವಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುವುದರ ಮೂಲಕ ಮೈಸೂರಿನಲ್ಲಿ ಒಂದು ಏನು ಕಳೆ ಹೆಚ್ಚಿಸಿದೆ ಮೈಸೂರು ದಸರಾ, ಅದರ ಮೂಲಕ ನಾಡಿನ ಜನತೆಯ ಬಾಳಲ್ಲಿ ಒಂದು ಹರುಷ ನೆಮ್ಮದಿ ತರಲಿ ಎಂದು ಹಾರೈಸುತ್ತಾ ನನ್ನ ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ, ಜೈ ಚಾಮುಂಡೇಶ್ವರಿ, ಜೈ National Apni Party.